ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಹಾಗೂ ಫ್ಯೂಚರ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತಹ ಪೊಟೆನ್ಶಿಯಲ್ ಇರುವಂತಹ ಒಂದು ಸ್ಟಾಕ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಕಂಪನಿಯಲ್ಲಿ ರಿವಾರ್ಡ್ ಚೆನ್ನಾಗಿ ಸಿಗ್ಬೋದು, ಆದ್ರೆ ರಿಸ್ಕ್ ಕೂಡ ಇದೆ. ಅದೆಲ್ಲನೂ ಕೂಡ ನಾವು ಅರ್ಥ ಮಾಡ್ಕೊಂಡು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ನೋಡೋಣ, ಒಂದಷ್ಟು ಪಾಯಿಂಟ್ಗಳನ್ನ ಈ ವಿಡಿಯೋದ ಮೂಲಕ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ನಾನೀಗ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದ್ದೀನಿ. ನೀವು ಇಲ್ಲಿ ಇದನ್ನ ನೋಡಿದ್ರೆ ಅರ್ಥ ಮಾಡ್ಕೊಳ್ಬಹುದು. ಹಾಗಾದ್ರೆ ಕಂಪನಿ ಶಿಪ್ ಬಿಲ್ಡಿಂಗ್ ಕೆಲಸ ಮಾಡುತ್ತಾ? ಖಂಡಿತ ಇಲ್ಲ. ಇದು ಶಿಪ್ ಬಿಲ್ಡಿಂಗ್ ಕಂಪನಿ ಅಲ್ಲ, ಶಿಪ್ಪಿಂಗ್ ಕಂಪನಿ. ಅಂದ್ರೆ ಲಾಜಿಸ್ಟಿಕ್ಸ್. ಎಸ್ಪೆಷಲಿ ಈ ವೆಸಲ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿದೆ ಅನ್ಕೊಳ್ತೀನಿ. ಹೌದು, ಆಯಿಲ್ ಅನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಸಾಗಾಟ ಮಾಡುವಂತ ಕೆಲಸ ಮಾಡುವಂತ ಕಂಪನಿ. ಹಾಗೆ ಬರೀ ಆಯಿಲ್ ಅಷ್ಟೇ ಅಂತಲ್ಲ, ಬೇರೆ ಗೂಡ್ಸ್ ಅನ್ನು ಕೂಡ ಸಮುದ್ರದ ಮೂಲಕ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಸಾಗಾಟ ಮಾಡುವಂತ ಕೆಲಸ ಮಾಡುವಂತ ಕಂಪನಿ. ನೋಡಬಹುದು, ಕಂಪನಿ ಹೆಸರನ್ನು ಕೂಡ G E Shipping is India's largest private sector shipping service provider, enjoying a formidable presence in the international maritime industry. The shipping business operates under two main businesses, dry bulk carriers and tankers. Tankers crude oil shipping ಗೆ ಬಳಸ್ತಾರೆ, ಬೇರೆ ಡ್ರೈ ಬಲ್ಕ್ ಕ್ಯಾರಿಯರ್ಸ್ ಅನ್ನು ಕೂಡ ಕೆಲಸ ಮಾಡುತ್ತೆ. ಸೊ ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುವಂತಹ ಕಂಪನಿ. ಸೊ ಈಗ ನೋಡಬಹುದು, forty two ships aggregating three point three three million D W T. So ಅದರಲ್ಲಿ ಕ್ರೂಡ್ ಆಯಿಲ್ ಕ್ಯಾರಿಯರ್ಸ್ ಅನ್ನ ನೋಡಬಹುದು, ನೇಮ್ ಅನ್ನು ಕೂಡ ಕೊಟ್ಟಿದೆ ಆ ಶಿಪ್ ಗಳಿಗೆ, ಬಿಲ್ಟ್ ಇಯರ್ ಕೂಡ ಇದೆ. ಹಾಗೆ ಪ್ರಾಡಕ್ಟ್ ಕ್ಯಾರಿಯರ್ಸ್ ನೋಡಬಹುದು ಎಷ್ಟಿದೆ ಅಂತ. Next L P G carriers ಕೂಡ ಇದೆ ನಾಲ್ಕು. ಹಾಗೆ ಡ್ರೈ ಬಲ್ಕ್ ಕ್ಯಾರಿಯರ್ಸ್ ಅನ್ನು ನೋಡಬಹುದು ನೀವು ಇಲ್ಲಿ. ಪ್ರತಿಯೊಂದಕ್ಕೂ ಕೂಡ ತನ್ನದೇ ಆದ ಹೆಸರನ್ನು ಕೂಡ ಇಟ್ಟಿದೆ ಕಂಪನಿ. ಸೊ ನಿಮಗೆ ಕಂಪನಿ ಹೆಸರು ಗೊತ್ತಾಗಿದೆ ಅನ್ಕೊಳ್ತೀನಿ, ಇಲ್ಲೇ ಇದೆ ನೋಡಬಹುದು, the Great Eastern Shipping Co Limited. ನಾವೀಗ ಗೂಗಲ್ಗೆ ಬರೋಣ. ಸೊ ಕಂಪನಿಯ ನೇಮನ್ನ ನೀವು ಇಲ್ಲಿ ನೋಡಬಹುದು. ಸ್ಟಾಕ್ ಪ್ರೈಸ್ ಸಾವಿರದ ಹದಿನೇಳು ರೂಪಾಯಿ ಟ್ರೇಡ್ ಆಗ್ತಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಒಂದು ಮಿಡ್ ಸೈಜ್ ಕಂಪನಿ, ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡ್ಕೊಂಡು ಅದರ ನಂತರ ಸ್ಟಾಕ್ ಪ್ರೈಸ್ ಪರ್ಫಾರ್ಮೆನ್ಸ್ಗೆ ಬರೋಣ. ಗೆಳೆಯರೆ, ನಾನೀಗ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡಿದ್ದೀನಿ ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ. ರಿಸರ್ವ್ಸ್ ನೋಡಬಹುದು, ನಾಲ್ಕು ಸಾವಿರದ ಒಂಬೈನೂರಿಂದ ಈಗ ಎಂಟು ಸಾವಿರದ ಮುನ್ನೂರ ಎಪ್ಪತ್ತೇಳು ಕೋಟಿಗೆ ಬಂದಿದೆ. ಪ್ರತಿ ವರ್ಷ ಕೂಡ ರಿಸರ್ವ್ಸ್ ಅಲ್ಲಿ ಡೆವಲಪ್ಮೆಂಟ್ಸ್ ಇದೆ. ಅದರ ನಂತರ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಇನ್ನೂರ ಇಪ್ಪತ್ತೆರಡು ಕೋಟಿ ಸಾಲ ಕೂಡ ಇದೆ ಕಂಪನಿಯ ಮೇಲೆ. ಆದ್ರೆ ಸಾಲ ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ಕಡಿಮೆ ಆಗ್ತಾ ಇದೆ ಸ್ವಲ್ಪ ಮಟ್ಟಿಗೆ. ಹಾಗಂತ ಝೀರೋ ಏನಾಗಿಲ್ಲ, ಸ್ಟಿಲ್ ಫೋರ್ ಇಯರ್ಸ್ ಇಂದ ನೋಡಬಹುದು ಮೂರ್ ಸಾವಿರದ ಮುನ್ನೂರು, ಮೂರ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಒಂಬೈನೂರು, ಈಗ ಎರಡ್ ಸಾವಿರದ ಇನ್ನೂರಕ್ಕೆ ಬಂದಿದೆ. ಸೊ ಕಡಿಮೆ ಆಗ್ತಾ ಇದೆ. ಸೊ ಮೇ ಬಿ ಮುಂದಿನ ದಿನಗಳಲ್ಲಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಲಾಭವನ್ನು ಚೆನ್ನಾಗಿ ಮಾಡಿದ್ರೆ ಸಾಲವನ್ನು ಕೂಡ ತೀರಿಸ್ಕೊಳ್ಬಹುದು. ಈಗ ಅದರ ನಂತರ ಶಾರ್ಟ್ ಟರ್ಮ್ ಅಲ್ಲಿ ಕೂಡ ಸ್ವಲ್ಪ ಸಾಲ ಇದೆ. ಸೊ ಇದು ಫ್ಲಕ್ಚುಯೇಷನ್ಸ್ ಅಲ್ಲಿ ಇರುತ್ತೆ, ಯಾಕಂದ್ರೆ ವಿತ್ ಇನ್ the year ಇದನ್ನ ಕ್ಲಿಯರ್ ಮಾಡ್ಬೇಕಾಗುತ್ತೆ. ಹಾಗಾಗಿ ತಗೊಳ್ತಿರ್ತಾರೆ, ಕೊಡ್ತಾ ಇರ್ತಾರೆ, ತಗೊಳ್ತಿರ್ತಾರೆ, ಪೇ ಮಾಡ್ತಿರ್ತಾರೆ, ಈ ರೀತಿ ಫ್ಲಕ್ಚುಯೇಷನ್ಸ್ ಅಲ್ಲಿ ಇರುತ್ತೆ. ಹಾಗಾಗಿ ನಮಗೆ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ಕ್ಯಾಶ್ ಕೂಡ ಇದೆ. ಸೊ ಕ್ಯಾಶ್ ರಿಚ್ ಕಂಪನಿ ಅಂತಾನೆ ಹೇಳ್ಬೋದು. ಒಳ್ಳೆ ಕ್ಯಾಶ್ ಅನ್ನು ಕೂಡ ಮೇಂಟೈನ್ ಮಾಡಿದೆ ಕಂಪನಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಖಂಡಿತ ಕೆಲವು ಪಾಸಿಟಿವ್ಸ್ ಇದೆ, ಒಂದು ನೆಗೆಟಿವ್ ಪಾಯಿಂಟ್ ಕೂಡ ಇದೆ, ಅದು ಸಾಲ. ಬಟ್ ಅದರಲ್ಲೂ ಕೂಡ ಸಾಲ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ, ಅದನ್ನು ನಾವು ಪಾಸಿಟಿವ್ ಆಗಿ ನೋಡಬಹುದು. ಹಾಗೆ ಕೆಲವರು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಾಗ ಪಿ ರೇಷಿಯೋ ನೋಡಿ ಇನ್ವೆಸ್ಟ್ ಮಾಡೋರು ಇರ್ತಾರೆ. ನಾನಂತೂ ಇನ್ವೆಸ್ಟ್ ಮಾಡುವಾಗ ಆ ಕಂಪನಿಯಲ್ಲಿ ಇರುವಂತಹ ಗ್ರೋತ್ ಅಪಾರ್ಚುನಿಟಿಯನ್ನ ನೋಡ್ತೀನಿ. ಆದ್ರೆ ತುಂಬಾ ಜನ ಪಿ ಅನ್ನ ನೋಡ್ತಾರೆ. ಸೊ ಅಂತವ್ರು ನೋಡ್ಬೋದು, ಫೈವ್ ಪಾಯಿಂಟ್ ಸೆವೆನ್ ಸಿಕ್ಸ್ ಇದೆ, ಜಸ್ಟ್ ಸಿಕ್ಸ್ ಪರ್ಸೆಂಟ್ ಅಂತ ಹೇಳ್ಬೋದು. ತುಂಬಾನೇ ಅಂಡರ್ ವ್ಯಾಲ್ಯೂಡ್ ಕಂಪನಿ ಅಂತ ಹೇಳ್ಬೋದು. ಅದು ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ. ಯಾಕೆ ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಅಂತ ಹೇಳ್ತೀನಿ ಅಂತಂದ್ರೆ, ಈ ಕಂಪನಿಯ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಆರು ಪರ್ಸೆಂಟ್ ರ್ಯಾಲಿ ಹೋಗಿದೆ ಒನ್ ಇಯರ್ ಅಲ್ಲಿ, ಐವತ್ತಾರು ಪರ್ಸೆಂಟ್. ಸ್ಟಿಲ್ ಈ ಕಂಪನಿಯ ಪಿ ಅರೌಂಡ್ ಸಿಕ್ಸ್ ಇದೆ. ಹಾಗೆ ಇವನ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಟೂ ಟ್ವೆಂಟಿ ಏಟ್ ಪರ್ಸೆಂಟ್. ಹಾಗೆ ಫೈವ್ ಇಯರ್ಸ್ ಪಿ ನೋಡಿ, ಇದು ಕೂಡ ಅರೌಂಡ್ ನೈನ್. ಸೊ ಚೀಪ್ ವ್ಯಾಲ್ಯೂಯೇಷನ್ ಅಲ್ಲೇ ಸಿಗ್ತಾ ಇದೆ ಪಿ ನೋಡೋರ್ಗೂ ಸಹ. ಜೊತೆಗೆ ಫೈವ್ ಇಯರ್ಸ್ ಅಲ್ಲಿ ಟೂ ಟ್ವೆಂಟಿ ಏಟ್ ಪರ್ಸೆಂಟ್. ಹಾಗೆ ಡಿವಿಡೆಂಡ್ ಈಲ್ಡ್ ಕೂಡ ನೋಡಬಹುದು, two point seven four percent, almost three percent ಹತ್ರ ಇದೆ ಡಿವಿಡೆಂಡ್ ಈಲ್ಡ್. ಇಂತಹ ಕಂಪನಿಗಳನ್ನ ನಾನು ಚಿನ್ನದ ಮೊಟ್ಟೆ ಇಡೋ ಕೋಳಿ ಅಂತ ಕರಿತೀನಿ. ನನ್ನ ಟಾರ್ಗೆಟ್ ಆಗಿರುತ್ತೆ ಯಾವುದೇ ಕಂಪನಿಯಲ್ಲಿ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಗಿಂತ ಜಾಸ್ತಿ ಆಗಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಿನಿಮಮ್ ರಿಟರ್ನ್ಸ್ ಇರಬೇಕು. ಜೊತೆಗೆ ಡಿವಿಡೆಂಡ್ ಈಲ್ಡ್ ಟೂ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ. ಸೊ ಇಲ್ಲಿ ಎರಡು ಕೂಡ ಇದೆ. ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಡಿವಿಡೆಂಡ್ ಈಲ್ಡ್ ಇದೆ ಅಂತ ಇನ್ವೆಸ್ಟ್ ಮಾಡಿ ಅಲ್ಲಿ ಡಿವಿಡೆಂಡ್ ಏನೋ ಸಿಗುತ್ತೆ, ಆದ್ರೆ ರಿಟರ್ನ್ಸ್ ಕೂಡ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಅಂತಂದ್ರೆ ಅಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದು ನನ್ನ ಪ್ರಕಾರ ಟೈಮ್ ವೇಸ್ಟ್ ಅಂತ ಹೇಳ್ತೀನಿ. ಯಾಕೆಂತಂದ್ರೆ ನೀವು ಫಾರ್ ಎಕ್ಸಾಂಪಲ್ ಅಂತ ಕಂಪನಿಯಲ್ಲಿ ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಬರೀ ಫೈವ್ ಇಯರ್ಸ್ ಅಲ್ಲಿ ಮೂವತ್ತು ಪರ್ಸೆಂಟ್ ರ್ಯಾಲಿ ಅಂದ್ರೆ ನಿಮ್ಮ ಒಂದ್ ಲಕ್ಷ ಒಂದ್ ಲಕ್ಷದ ಮೂವತ್ತು ಸಾವಿರ ಆಗಿರುತ್ತೆ. ಡಿವಿಡೆಂಡ್ ಏನು ಐದು ವರ್ಷದಲ್ಲಿ ನಿಮ್ಗೆ ಎಷ್ಟು ಸಿಗುತ್ತೆ? ಒಂದ್ ಐದು ಸಾವಿರ ಅಥವಾ ಹತ್ತು ಸಾವಿರ ಹೈಯೆಸ್ಟ್ ಕೇಸ್ ಅಂತ ತಗೊಂಡ್ರು ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟಾಯ್ತು? ಒಂದ್ ಲಕ್ಷದ ನಲ್ವತ್ತು ಸಾವಿರ ಟೋಟಲ್ ವ್ಯಾಲ್ಯೂ. ಅದೇ ಈ ತರ ರಿಟರ್ನ್ ಸಿಕ್ಕಾಗ ಇಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗಿದೆ, capital at least hundred percent ಸಿಕ್ಕರು ಕೂಡ. ಇಲ್ಲಂತೂ ಟ್ರಿಪಲ್ ಆಗಿದೆ ಬಿಡಿ. ನಿಮ್ಮ ಒಂದ್ ಲಕ್ಷ ಎರಡು ಲಕ್ಷ ಆಗಿ ಬರೀ ಎರಡೇ ಸಾವಿರ ಡಿವಿಡೆಂಡ್ ಸಿಗೋದಕ್ಕೂ ನಿಮ್ಮ ಒಂದ್ ಲಕ್ಷ ಒಂದ್ ಲಕ್ಷದ ಮೂವತ್ತಾಗಿ ಹತ್ತು ಸಾವಿರ ಡಿವಿಡೆಂಡ್ ಸಿಗೋದಕ್ಕೂ ವ್ಯತ್ಯಾಸ ಹಾಗೂ ಯಾವುದು ಬೆಟರ್ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಬೋದು. ಇಲ್ಲಂತೂ ಒಂದ್ ಲಕ್ಷ ಮೂರ್ ಲಕ್ಷಕ್ಕಿಂತ ಜಾಸ್ತಿ ಆಗಿದೆ, ಅರೌಂಡ್ ತ್ರೀ ಪರ್ಸೆಂಟ್ ಡಿವಿಡೆಂಡ್ ಕೂಡ ಸಿಕ್ಕಿದೆ. ಸೊ ಡಬಲ್ ಧಮಾಕ. ಇದು ನಿಜವಾಗ್ಲೂ ನಮಗೆ ಬೇಕಾಗಿರೋದು. ಹಾಗಾಗಿನೇ ನಾನು ಹೇಳೋದು, ನೀವು ಯಾವುದೇ ಕಂಪನಿಯನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ, ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಅಟ್ಲೀಸ್ಟ್ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಆಗಬೇಕು ನಿಮ್ಮ ಟಾರ್ಗೆಟ್. ಜೊತೆಗೆ ಒಂದೆರಡು ಪರ್ಸೆಂಟ್ ಡಿವಿಡೆಂಡ್ ಈಲ್ಡ್ ಇದ್ರೂ ಕೂಡ ನಡೆಯುತ್ತೆ. ಸೊ ಹೀಗೆ ಎರಡು ಕಡೆ ಲಾಭ ಇರುವಂತಹ ಕಂಪನಿಗಳನ್ನು ನಾವು ಹುಡುಕಿ ಸ್ಟಡಿ ಮಾಡಬೇಕು. ಹಾಗೆ ನಾನು ಎಕನಾಮಿಕ್ ಟೈಮ್ಸ್ ನ ಸ್ಟಾಕ್ ಪ್ಲಸ್ ರಿಪೋರ್ಟ್ ಅನ್ನು ಓಪನ್ ಮಾಡಿದೀನಿ. ಇದರಲ್ಲಿ ಇವರು ಸ್ಟಾಕ್ ಗಳಿಗೆ ರೇಟಿಂಗ್ ಅನ್ನು ಕೊಡ್ತಾರೆ, ಸ್ಕೋರಿಂಗ್ ಅನ್ನು ಕೊಡ್ತಾರೆ. ನೀವು ಇಲ್ಲಿ ನೋಡಬಹುದು, ಅವರೇಜ್ ಸ್ಕೋರ್ ಟೆನ್. ಇದು ಒನ್ ಇಂದ ಟೆನ್ ವರೆಗೂ ಕೊಡ್ತಾರೆ. ಈ ಕಂಪನಿ ಹೆಸರನ್ನು ನೋಡಬಹುದು, ಇದಕ್ಕೆ ಟೆನ್ ಕೊಟ್ಟಿದ್ದಾರೆ. ಸೊ ಟೆನ್ ಅರ್ಥ ಸ್ಟ್ರಾಂಗ್ ಬೈ ರೇಟಿಂಗ್. ಇಲ್ಲೇ ನೋಡಬಹುದು ಸ್ಟ್ರಾಂಗ್ ಬೈ. ಇಲ್ಲಿ ಸಾಕಷ್ಟು ಪಾಯಿಂಟ್ ಗಳನ್ನ ಅವರು ಮೆನ್ಷನ್ ಮಾಡಿರ್ತಾರೆ. ಇದು ಎಲ್ರಿಗೂ ಸಿಗೋದಿಲ್ಲ, ಯಾಕಂದ್ರೆ ಸಬ್ಸ್ಕ್ರೈಬ್ಡ್ ವರ್ಷನ್. ಸೊ ಸಾಕಷ್ಟು ಇಂಪಾರ್ಟೆಂಟ್ ಪಾಯಿಂಟ್ ಗಳನ್ನ ಇವರು ತಮ್ಮ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ನೋಡಬಹುದು, ಅರ್ನಿಂಗ್ಸ್ ಅಲ್ಲಿ ಟೆನ್ ಇದೆ, ಫಂಡಮೆಂಟಲ್ಸ್ ಅಲ್ಲಿ ಟೆನ್ ಪಾಯಿಂಟ್ಸ್ ಇದೆ, ರಿಲೇಟಿವ್ ವ್ಯಾಲ್ಯೂಯೇಷನ್ ನೈನ್ ಇದೆ, ರಿಸ್ಕ್ ಕೂಡ ಟೆನ್ ಇದೆ, ಹಾಗೆ ಪ್ರೈಸ್ ಮೊಮೆಂಟಮ್ ಅಲ್ಲಿ ತ್ರೀ ಇದೆ. ಅಂದ್ರೆ ಬಿಲೋ ತ್ರೀ ನೋಡಬಹುದು ನೆಗೆಟಿವ್, ಅಬೌವ್ ಸೆವೆನ್ ಪಾಸಿಟಿವ್. ಇಲ್ಲಿ ಪ್ರೈಸ್ ಮೊಮೆಂಟಮ್ ಅಲ್ಲಿ ಮಾತ್ರ ನೆಗೆಟಿವ್ ಇದೆ, ಇನ್ನು ಉಳಿದಂತೆ ಎಲ್ಲ ಕೂಡ ಪಾಸಿಟಿವ್ ಇದೆ. ಪ್ರೈಸ್ ಮೊಮೆಂಟಮ್ ಅಲ್ಲಿ ನೆಗೆಟಿವ್ ರೇಟಿಂಗ್ ಇದೆ. ಇದೇ ಇದರಲ್ಲಿರುವಂತಹ ಒಂದು ರಿಸ್ಕ್. ಅಂದ್ರೆ ಒಂದಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಇದು ಕೂಡ ಒಂದು ರಿಸ್ಕ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಈ ಕಂಪನಿಯಲ್ಲಿ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೂ ಕೂಡ ಸ್ವಲ್ಪ ಏರಿಳಿತಗಳಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆದ್ರೆ ಈಗ ಟಿ ಟಿ ಎಂ ಅಲ್ಲಿ ನೋಡಬಹುದು, ಸ್ವಲ್ಪ ಡೌನ್ ಫಾಲ್ ಇದೆ. ಅಂದ್ರೆ ಈ ಕಂಪನಿಯಲ್ಲಿ ನಾವು ಸೀಸನಾಲಿಟಿಯನ್ನ ಅಬ್ಸರ್ವ್ ಮಾಡಬಹುದು. ಅಂದ್ರೆ ಕೆಲವೊಂದು ವರ್ಷಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಬಿಸ್ನೆಸ್ ವೈಸ್, ಒಂದಷ್ಟು ವರ್ಷಗಳು ಅಂಡರ್ ಪರ್ಫಾರ್ಮ್ ಮಾಡುತ್ತೆ. ಸೊ ಈ ರೀತಿ ವೇರಿಯೇಷನ್ಸ್ ಅನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಕನ್ಸಿಸ್ಟೆನ್ಸಿ ಇಲ್ಲಿ ಮಿಸ್ಸಿಂಗ್. ಸೊ ಇದು ಕೂಡ ಒಂದು ದೊಡ್ಡ ರಿಸ್ಕ್ ಪಾಯಿಂಟ್ ಕೂಡ ಆಗುತ್ತೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ತಿಳ್ಕೊಳ್ಬೇಕಾಗಿರುವಂತದ್ದು. ಹಾಗೆ ಸೇಮ್ ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ. ಯಾಕಂದ್ರೆ ಟಾಪ್ ಲೈನ್ ಅಲ್ಲಿ ಏರ್ಪೇರ್ಗಳಿದ್ದಾಗ ಅಬ್ವಿಯಸ್ಲಿ ಬಾಟಮ್ ಲೈನ್ ಅಲ್ಲೂ ಕೂಡ ಏರ್ಪೇರ್ಗಳಿದ್ದೇ ಇರುತ್ತೆ. ನೋಡ್ಬೋದು, ಮಧ್ಯೆ ಕೆಲವೊಂದ್ಸಲ ನೆಗೆಟಿವ್ ಗೆ ಹೋಗ್ಬಿಟ್ಟಿದೆ, ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸ್ಟಿಲ್ ಎರಡೂವರೆ ಸಾವಿರ ಕೋಟಿ ಪ್ರಾಫಿಟ್ ಅಲ್ಲಿ ಇದೆ company. Next share holding pattern ಗೆ ಬಂದ್ರೆ ಮೂವತ್ತು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಮುಂಚೆ ಇಪ್ಪತ್ತೊಂಬತ್ತಿತ್ತು, ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಎಫ್ ಐ ಎಸ್ ಇಪ್ಪತ್ತೇಳು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಡಿ I S ಹತ್ತತ್ರ ಹದಿನಾರು ಪರ್ಸೆಂಟ್ ಹೋಲ್ಡಿಂಗ್ ಇದೆ. Public holding around twenty seven percent ಇದೆ. ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಹೋಲ್ಡಿಂಗ್ ಅನ್ನ ಇನ್ಸ್ಟಿಟ್ಯೂಷನ್ಸ್ ಇಟ್ಟಿದ್ದಾರೆ ಈ ಕಂಪನಿಯಲ್ಲಿ, F I S, D S including. So study ಮಾಡಬಹುದು. ಹಾಗಿದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ನೋಡಬಹುದು, ಎರಡ್ ಸಾವಿರದ ಎಂಟರಿಂದ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿರಲಿಲ್ಲ. ಈಗ ಈ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಈಗಂತೂ ಟಾಪ್ ಅಲ್ಲಿ ಇದೆ. ಗೊತ್ತಿಲ್ಲ, ಅಲ್ಲಿಂದ ಕನ್ಸಾಲಿಡೇಟ್ ಕೂಡ ಆಗ್ಬೋದು, ಡೌನ್ ಕೂಡ ಆಗ್ಬೋದು, ಅಥವಾ ಇನ್ನು ಮೇಲೆ ಕೂಡ ಹೋಗ್ಬೋದು. ಎಲ್ಲ ಚಾನ್ಸಸ್ ಅಂತೂ ಇದೆ ಕಂಪನಿಯಲ್ಲಿ. ಬಟ್ ಪ್ಯೂರ್ಲಿ ಬಿಸ್ನೆಸ್ ಹೇಗಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್. ಈಗಿನ ನಾವು ಡಿಸೆಂಬರ್ ಎಂಡ್ ಅಲ್ಲಿ ಇದೀವಿ. ಇನ್ನೊಂದಷ್ಟು ದಿನ ಕಳೆದ್ರೆ ಕಂಪನಿಯ ಕ್ಯೂ ತ್ರೀ ರಿಸಲ್ಟ್ಸ್ ಬರುತ್ತೆ. ರಿಸಲ್ಟ್ಸ್ ಅನ್ನ ನೋಡಿ ಕೂಡ ಡಿಸಿಷನ್ ತಗೊಳ್ಬಹುದು. ಸೊ ಅಲ್ಲಿವರೆಗೂ ಕೂಡ ನಿಮ್ಮ ರಡಾರ್ ಇಟ್ಕೊಂಡ್ ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು, ಇನ್ನು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಸೊ ಅದ್ರ ನಂತರ ರಿಸಲ್ಟ್ ಕೂಡ ಬರುತ್ತೆ. ರಿಸಲ್ಟ್ ಅನ್ನ ನೋಡಿ ಕೂಡ ಡಿಸಿಷನ್ ತಗೊಳ್ಬಹುದು. ಇನ್ ಕೇಸ್ ಅಲ್ಲಿ ಏನಾದ್ರೂ ಇಂಪ್ರೂವ್ಮೆಂಟ್ಸ್ ಇದ್ರೆ, ಸೊ ಅಬ್ವಿಯಸ್ಲಿ ಅದು ನಮಗೆ ವಿನ್ ವಿನ್ ಸಿಚುಯೇಷನ್ ಆಗುತ್ತೆ ಇನ್ವೆಸ್ಟ್ ಮಾಡ್ಲಿಕ್ಕೆ. ಸೊ ge shipping ಅನ್ನ ಸ್ಟಡಿ ಮಾಡಿ. ಅವಕಾಶಗಳಂತೂ ಇದೆ ಕಂಪನಿಗೆ ಬೆಳಿಲಿಕ್ಕೆ. ಜೊತೆಗೆ ವ್ಯಾಲ್ಯೂಯೇಷನ್ ನೋಡೋರಿಗೆ ಅವ್ರಿಗೂ ಕೂಡ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಕೂಡ ಸಿಗ್ತಾ ಇದೆ. ನಾನಂತೂ ಬರೀ ವ್ಯಾಲ್ಯೂಯೇಷನ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳೋದಿಲ್ಲ, ಕಂಪನಿಯ ಗ್ರೋತ್ ಅಪಾರ್ಚುನಿಟಿಯನ್ನು ಕೂಡ ನೋಡ್ತೀನಿ. ಸೊ ಖಂಡಿತ ಅಪಾರ್ಚುನಿಟಿ ಅಂತೂ ನನಗೆ ಈ ಕಂಪನಿಯಲ್ಲಿ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಹಾಗಾಗಿ ನಿಮ್ಮ ಮುಂದೆ ತಂದಿದ್ದೀನಿ. ನೀವು ಸಹ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿ. ಅದರ ನಂತರ ಈ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.